ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
ಮಂಜೇಶ್ವರ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಮಂಗಳೂರು ಕರ್ನಾಟಕ ಇದರ ವತಿಯಿಂದ ತೀಯಾ ಸಮಾಜ ಭವನ ಉದ್ಯಾವರ ಮಠದಲ್ಲಿ ನಲವತ್ತ ಎಂಟು ದಿನಗಳ ಯೋಗ ಶಿಕ್ಷಣವನ್ನ ಶ್ರೀಯುತ ನೀಲಯ್ಯ ಪೂಮನ್ ಅಧ್ಯಕ್ಷರು ತೀಯಾ ಸಮಾಜ ಭವನ ಇವರು ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮ ಅಧ್ಯಕ್ಷತೆಯನ್ನ ಶೋಭಾ ವಿಶ್ವನಾಥ ಶೆಟ್ಟಿ ವಹಿಸಿದ್ರು. ಮುಖ್ಯ ಅತಿಥಿಯಾಗಿ ಶಿಕ್ಷಣ ಹಾಗೂ ಚಿಂತನಾ ಪ್ರಮುಖರಾದ ಸಂಧ್ಯೋಜಾತ ಭಾಗವಹಿಸಿದ್ರು. ಗಣೇಶ್ ಪಾವೂರು, ವಿಶ್ವನಾಥ್ ಶೆಟ್ಟಿ ಕುಂಜತ್ತೂರು, ಯಶೋಧ ಕುಂಜತ್ತೂರು, ಶಿಲ್ಪಾ ಕುಂಜತ್ತೂರು ತಾವು ಕುಂಜತ್ತೂರು ಯೋಗ ಶಾಖೆಯಲ್ಲಿ ಆರು ತಿಂಗಳು ಕಲಿತು ತಮಗೆ ಆದ ಅನುಭವವನ್ನು ಹಂಚಿಕೊಂಡ್ರು. ಕಾರ್ಯಕ್ರಮದಲ್ಲಿ ನೇತ್ರಾವತಿ ವಲಯ ಸಂಯೋಜಕರಾದ ಜಯರಾಮ್ ಉಳ್ಳಾಲ, ಪ್ರತಾಪ್ ಉಳ್ಳಾಲ, ಶಿಕ್ಷಕರಾದ ಶೈಲೇಶ್ ಬಡಾಜೆ, ಉದ್ಯಾವರ ಮಾಡ ಅರಸು ಮಂಜುನಾಥ್ ದೇವತಾ ತಮ್ಮ ಪಾತ್ರಿ ಹಾಗೂ ಮುಡತಾಯ ಪಾತ್ರಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸುನಿಲ್ ಕುಂಜತ್ತೂರು, ವಿಶಾಲಾಕ್ಷಿ ಕುಂಜತ್ತೂರು, ಮೋಹನ್ ಕುಂಜತ್ತೂರು, ರಂಜನಿ ಕುಂಜತ್ತೂರು, ಸುರೇಶ್ ಕುಂಜತ್ತೂರು, ಕಿರಣ್ ಕುಂಜತ್ತೂರು, ಹೇಮಂತ್ ಕುಂಜತ್ತೂರು, ನಿರಂಜನ್ ಕುಂಜತ್ತೂರು, ಮಾಧವ ಬಡಾಜೆ, ಕುಂಜತ್ತೂರು ಶಾಖೆ ಸಂಚಾಲಕರಾದ ಹೇಮಂತ್ ಹೊಸಂಗಡಿ, ಸ್ವಾತಿ ಸುಪ್ರೀತಾ, ವಿದ್ಯಾ ಇನ್ನೂ ಹಲವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅನುರಾಧ ಕುಂಜತ್ತೂರು ನಿರೂಪಣೆ ಮಾಡಿದ್ರು. ಅಶ್ವಿತಾ ಹೇಮಂತ್ ಕುಂಡಿಲ ಸ್ವಾಗತಿಸಿ ಗಣೇಶ್ ಕುಂಜತ್ತೂರು ವಂದಿಸಿದ್ರು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.